ಒಳ್ಳೇದಾಗ್ಲಿ, ಎದ್ದೇಳು ಕಂದ.
ಅಮ್ಮ ಏನು
ಕಂದ
ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ ಬಾಲ ಆ ಆ ಆ ಆ ಆ. ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ, ಎತ್ತ ಗಮನವಿದು ಬಿತ್ತರಿಸೈ ಮುದ್ದು, ಎತ್ತ ಗಮನವಿದು ಬಿತ್ತರಿಸೈ ಮುದ್ದು, ಚಿತ್ತದೊಳೆ ಕತಿವೆತ್ತಂತಿಹುದು. ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ ಬಾಲ ಆ ಎತ್ತ ಗಮನ ಬಾಲ.
ನಿನ್ನ ಪವಿತ್ರವಾದ ಪಾದಗಳಿಗೆ ನಮೋ ನಮಃ.
ಮಗನೇ ಅಭಿಮನ್ಯು, ಎದ್ದೇಳು ಕಂದ, ಶುಭವಾಗಲಿ, ಎದ್ದೇಳು ಮಗನೇ.
ಓ ಅಮ್ಮ ತಾಯೇ. ಆ ಏನಮ್ಮ?
ನನ್ನ ಮಗ ನನ್ನ ಬಳಿಗೆ ಎಷ್ಟೊತ್ತಿಗೆ ಬರ್ತಾನೆ ಎನ್ನುವುದಾಗಿ ಕಣ್ಣಾಲೆಗಳು ಕಾತರದಿಂದ ಕಾಯುತ್ತಿದ್ದವು ಮಗನೇ.
ಹಾ ಮತ್ತೆ
ಅರೆ ಕ್ಷಣ ನಿನ್ನನ್ನು ಕಾಣದೆ ನಾನು ಉಳಿದೆ ಅಂತಾದ್ರೆ ಬದುಕಿನಲ್ಲಿ ಮುಖ್ಯವಾದದ್ದನ್ನು ಕಳೆದುಕೊಂಡಂತ ಕಾಣುವುದು ನನಗೆ.
ಹಾ ಖಂಡಿತ
ಅರೆ ಕ್ಷಣ ನಿನ್ನನ್ನು ಬಿಟ್ಟಿರುವುದಕ್ಕಾಗುವುದಿಲ್ವೋ ನನಗೆ.
ಹೌದಮ್ಮ.
ಎಷ್ಟೊತ್ತಿ ನೀ ಏರಿ ಬಂದ ಆ ಕುದುರೆಗಳ ಕುರಪುಟದ ಸದ್ದನ್ನು ಕೇಳುತ್ತಿರುವಾಗ ನನ್ನ ಮಗನೇ ಈ ಕಡೆ ಬರ್ತಾ ಇದ್ದಾನೆ ಅಂತ ಭಾವಿಸಿಕೊಂಡೆ.
ಹಾ ಹಾ ಅದಕ್ಕೆ ಹೇಳುದು ಹೆತ್ ಹೆತ್ತ ಕರುಳು ಅಂತ ಹೇಳುದಮ್ಮ.
ಅದು ಸತ್ಯವಾಯಿತಲ್ಲ. ಖಂಡಿತ ಹೌದು, ತುಂಬಾ ಸಂತೋಷ ಆಯಿತು.
ಮತ್ತೆ ಹೌದಾ? ಇಲ್ಲಿ ನಾನು
ಕರದೊಳಗಾಯುಧವ ಧರಿಸುತ್ತ ಭರದೊಳು ಪೊರಟಿರುವಾಗ, ಕರದೊಳಗಾಯುಧವ ಧರಿಸುತ್ತ ಭರದೊಳು ಪೊರಟಿರುವ, ಪರಿಯ ಕಾಣಲಚ್ಚರಿಯಾದುದು ಎನಗರುಗೈ ಸಕಲ ವಿಚಾರವ ಎಲ್ಲಳು, ಸಕಲ ವಿಚಾರವ ಎಲ್ಲಳು.
ಏನ ಇದು?
ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ ಆ ಎತ್ತ ಗಮನ ಬಾಲ.
ಯಾವಾಗಲೂ ನನ್ನ ಬಳಿ ಬರುವವನು ನೀನು, ಆದ್ರೆ ಎಂದಿನಂತೆ ಇಂದಲ್ಲ.
ಹಾ ಸ್ವಲ್ಪ ವ್ಯತ್ಯಾಸ.
ಬಹಳ ಆಶ್ಚರ್ಯವಾಗಿದೆಯಲ್ಲ ಮಗನೇ.
ಯಾಕೋ?
ಏನ ಇದು?
ಏನಮ್ಮ?
ಕೈಯಲ್ಲಿ ಖಡ್ಗ, ಧನುರ್ಶರಗಳು, ಬತ್ತಳಿಕೆ, ಕವಚವನ್ನು ಅವಚಿಕೊಂಡಿದ್ದೀಯ, ಶಿರಸ್ತ್ರಾಣವನ್ನು ಧರಿಸಿಕೊಂಡಿದ್ದೀಯ,
ಈ ಕೈ ನೋಡು, ಈ ಕೈ ನೋಡು, ಬೆನ್ನು ನೋಡು, ಎದೆ ನೋಡು, ತಲೆ ನೋಡು, ಓ ಅಲ್ಲಿ ನೋಡು.
ಆರುಗಾಲಿಯ ರಥ, ಇದೆಲ್ಲ ಯುದ್ಧ ಸಿದ್ಧತೆ ಅಲ್ವೇನು?
ಹಾ ಅಲ್ವಾ?
ಮಗನೇ,
ಅಮ್ಮ,
ಈ ತಾಯಿಯ ಬಳಿಗೆ ನೀನು ಬಂದದ್ದಲ್ಲ ಎನ್ನುವುದು ನಿನ್ನನ್ನು ಕಂಡಾಗಲೇ ನಾನೀಗ ಅರ್ಥವಿಸಿಕೊಂಡಿದ್ದೇನೆ.
ಹೇ? ಛೇ ಛೇ.
ನನ್ನಲ್ಲಿಗೆ ಬಂದು ಮುಂದೆಲ್ಲಿಗೋ ಹೋಗುವುದಕ್ಕೆ ನೀನು ಸಿದ್ಧನಾಗಿದ್ದೆ ಎನ್ನುವುದು ಸ್ಪಷ್ಟವಾಗಿ ಇಲ್ಲಿ ಕಾಣುತ್ತಾ ಇದೆ.
ಹಾ, ಹೌದಾ?
ನಿನ್ನನ್ನು ಹಡೆದವಳಲ್ವೇನೋ ನಾನು,
ನನ್ನ ಅಮ್ಮಲ್ವ ನೀನು?
ನನ್ನ ಮಗನಲ್ವೇನೋ ನೀನು?
ಖಂಡಿತ.
ಈ ತಾಯಿಯಲ್ಲಿ ಹೇಳದೆ ಹೋಗ್ತೀಯ ಮಗನೇ?
ಅಯ್ಯೋ ಅಮ್ಮ, ಹಾ, ಎಲ್ಲಿಗೆ ಅಂತ ಗೊತ್ತಾಗ್ಲಿಲ್ವಾ?
ಕಂದ, ಕೇಳುವ ಕುತೂಹಲ ನನಗೆ, ಹೇಳಬಹುದೇನೋ? ಆಹಾ.
ಲಾಲಿಪುಗಳೆ ತಾಯಿ ಇಲ್ಲ ಭಿನ್ನಪವನ್ನು ಅಮ್ಮ ಕೇಳು, ಅಮ್ಮ ಕೇಳು. ಆ ಆ ಆ ಆ ಆ ಆ ಅಮ್ಮ ಆ ಆ ಆ.